ಎಲ್ಲ ಶಿರಾ ತಾಲೂಕಿನ ಸಮಸ್ತ ನಾಗರಿಕರಿಗೆ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ದಾರಿ ಮಾರ್ಗದಲ್ಲಿ ನಾನು ಸುಮಾರು ಇಪ್ಪತ್ತೈದು ಮೂವತ್ತಿಂದ ದಲಿತ ಸಂಘರ್ಷ ಸಮಿತಿಯಲ್ಲಿ ಪದಾಧಿಕಾರಿಯಾಗಿ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಹೋರಾಡ್ಗಾರನ್ನ ಕೆಲಸ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ಶಿರಾ ನಗರಸಭೆಗೆ ನಾನು ಸದಸ್ಯನಾಗಿ ಆಯ್ಕೆ ಅವರ ಕೊಟ್ಟಂಥ ಮೀಸಲಾತಿ ಅಡಿಯಲ್ಲಿ ಇವತ್ತೇನು ಶಿರಾ ನಗರಸಭೆಗೆ ಪರಿಶಿಷ್ಟ ಜಾತಿಯ ಮೀಸಲು ಕ್ಷೇತ್ರ ಬಂದಿದ್ದರಿಂದ ಆ ಮೀಸಲು ಕ್ಷೇತ್ರದಿಂದ ನಾನು ಇವತ್ತು ನಗರಸಭೆ ಉಪಾಧ್ಯಕ್ಷನಾಗಿ ಆಯ್ಕೆ ಇದ್ದೀನಿ ಅದಕ್ಕೆ ಉಪಾಧ್ಯಕ್ಷನ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿನೇ ಕಾರಣ ಅಂತ ನಾನು ಭಾವಿಸ್ತಾ ಇವತ್ತೇನು ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ನಗರಸಭೆಯ ಎಲ್ಲ ಸದಸ್ಯರು ಹಾಗೂ ಪಕ್ಷದ ಹಿರಿಯ ಮುಖಂಡರು ಕಾರ್ಯಕರ್ತರು ಆಮೇಲೆ ಕರ್ನಾಟಕದಲ್ಲಿಂಥ ಎಲ್ಲ ಅಂತಹ ಪದಾಧಿಕಾರಿಗಳು ಇವತ್ತು ನನಗೆ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ನನ್ನನ್ನು ಉಪಾಧ್ಯಾಯಕ್ಕೆ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರೂ ಭಾಳ ಅತ್ಯಂತ ಪ್ರೀತಿಯಿಂದ ನನ್ನ ಕರೆದು ಗೌರವಿಸ್ತಾ ಇದ್ದಾರೆ ಅವರಿಗೆಲ್ಲರೂ ನಾನು ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ ಆಗಲಿ ಅಧಿಕಾರದಿಂದ ಹಣದಿಂದ ಹೋಗಬಾರ್ದು ನಮ್ಮ ನಿಷ್ಠೆ ಮತ್ತು ನಮ್ಮ ಕಾಯಕ ಪ್ರಾಮಾಣಿಕವಾಗಿದ್ದರೆ ಅಧಿಕಾರ ಆಗಲಿ ಹಣ ಆಗಲಿ ಅದಾಗ ಅದೇ ಬರುತ್ತೆ ಅವತ್ತು ಅದರಿಂದ ಹೋಗಬಾರ್ದು ಯಾಕಂದರೆ ಅದು ಕಾರಣ ಅಂದರೆ ನಾನೇನೆ ಯಾಕಂದ್ರೆ ನಾನು ಹೋರಾಟ ಮಾಡ್ಕೊಂಬಂದು ನಗರಸಭೆಯಲ್ಲಿ ನಿಂತ್ಕೊಂಡು ಸದಸ್ಯನಾಗಿ ಇವತ್ತು ಉಪಾಧ್ಯಕ್ಷ ಉಪಾಧ್ಯಕ್ಷ ಆಗಿದ್ದೀನಿ ಅಂತಂದರೆ ಅದು ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ತಂದಂಥ ಜಯ ಮತ್ತು ಬೆಲೆ ಅಂತ ನಾನು ತಿಳ್ಕೊಂಡು ಇವತ್ತೇ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಮುಂದೆ ತಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ ಈ ತಾಲೂಕು ಈ ಜಿಲ್ಲೆ ಮತ್ತು ಈ ರಾಜ್ಯದಲ್ಲಿ ಒಳ್ಳೊಳ್ಳೆ ಜನಪರವಾದಂಥ ಕೆಲಸ ಮಾಡೋಂಥ ಆ ಐಶ್ವರ್ಯ ಆರೋಗ್ಯ ನನಗೆ ಕೊಡಲಿ ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಗ್ಯಾಬ್ಸ ನಾನು ಮಾತನ್ನು ಮುಗಿಸ್ತೀನಿ ಅವಕಾಶ ಇತ್ತು ಅಂದರೆ ನಮ್ಮಲ್ಲಿ ಸ್ಪರ್ಶ ಅಸ್ಪೃಶ್ಯತ ಇದೆಯಲ್ಲ ಜಾತಿವಾದ ಮೇಲಾಗಿ ನಮಗೆ ಆರ್ಥಿಕವಾಗಿ ಅಷ್ಟೊಂದು ಶಕ್ತಿ ಇರಲಿಲ್ಲ ಮೇಲಾಗಿ ಗೊತ್ತಿರ್ತಕ್ಕಂಥ ವಿಚಾರನೇ ಪರಿಷ್ಠ ಜಾತಿಯಲ್ಲಿ ಕಚ್ಛಲಂಟ ಇರುತ್ತೆ ಅದರಲ್ಲಿ ನಮ್ಮ ನನ್ನ ಪರವಾಗಿ ಅನೇಕ ಸದಸ್ಯರು ಇದ್ರೂ ಸಮೇತ ಹಣಕಾಸಿನ ಕೊರತೆ ಮತ್ತು ರಾಜಕಾರಣ ತಾಂತ್ರಿಕ ಕೊರತೆಯಿಂದ ನಾನು ಅವತ್ತು ಆಗ ಕಾಗಲಿಲ್ಲ ಆದ್ರೂ ನನಗೆ ಭರವಸೆ ಆಗ್ತೀನಿ ಅಂತ ತಂದ ತಾತ್ಕಾಲಿಕವಾದರೂ ಆಗ್ತೀನಿ ಅಂದ್ಕೊಂಡಿದ್ದೆ ಆದ್ರೆ ನನಗೆ ಅವತ್ತು ಅವಕಾಶ ಇರಲಿಲ್ಲ ಆದರೂ ಕಮ್ಮಿ ಕಮ್ಮಿ ಅವ್ರೂ ಏನು ಬಾಬಾ ಸಂಬೇಡ ಆಶೀರ್ವಾದದಿಂದ ಅವತ್ತು ಉಪಾಧ್ಯಕ್ಷ ಆಗೋಂಥ ಅವಕಾಶ ಸಿಕ್ಕಿದೆ ಮುಂದಿನ ನೋಡೋಣ ಇನ್ನೂ ಒಳ್ಳೆಯ ಕಾಲ ಸಿಗ್ಬೋದು ಅಂತೆಲ್ಲ ನಾನು ಭಾವಿಸಿದ್ದೀನಿ ಯಾವತ್ತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ದಿನ ಹೋಗ್ತೀನಿ ಅಂತೇಳಿ ನಂಬ್ತಾ ಮುಂದಿನ ದಿನ ಇನ್ನು ಇನ್ನೂ ಒಳ್ಳೆ ಕೆಲಸ ಸಿಗಲಿ ಒಳ್ಳೆ ಅಧಿಕಾರ ಸಿಗಲಿ ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತೇಳಿ ಇಲ್ಲ ನನಗೆ ಅಧ್ಯಕ್ಷ ಉಪಾಧ್ಯಕ್ಷ ಎಂಬ ನನಗೆ ಲೆಕ್ಕನೇ ಇಲ್ಲ ಯಾಕಂದರೆ ನಾನು ಹೋರಾಟದಿಂದ ಬಂದನು ನನಗೆ ಯಾವತ್ತೂ ಯಾವುದೇ ಅಧಿಕಾರ ಆಸೆ ಪಟ್ಟನಲ್ಲ ಕೆಲಸ ಮಾಡೋಕ್ಕೆ ಯಾವುದಾದ್ರೂ ಇವತ್ತು ಹೇಳ್ತೀನಿ ನಾನು ನನಗೆ ಅಧ್ಯಕ್ಷ ಉಪಾಧ್ಯಕ್ಷನ ಪದವಿನೇ ಬೇಕಾಗಿಲ್ಲ ಪ್ರಾಮಾಣಿಕ ನಮ್ಮ ಜನಗಳಿಗೆ ಬರ್ತಾರೆ ನಮ್ಮ ಕೈಲಾಸ ಸೇವೆ ಮಾಡಿದ್ರೆ ಅಷ್ಟೇ ತೃಪ್ತಿ ನಿಮಗೆ ಅಧ್ಯಕ್ಷ ಆಗ್ನೇ ಮಾಡಬೇಕು ಉಪಾಧ್ಯಕ್ಷ ಮಾಡಬೇಕು ಅಧಿಕಾರ ಇಕ್ಕಾಣಿ ಮಾಡಬೇಕು ಅಂತ ಏನಿಲ್ಲ ಯಾಕಂದ್ರೆ ನಿನ್ನ ದಿನ ಬೆಳಗಾದ್ರೆ ಸಮಾಜ ಸೇವೆ ಮಾಡೋರು ಪ್ರಾಮಾಣಿಕವಾಗಿ ಯಾರು ನೊಂದು ಬಂದು ಬರ್ತಾವ ಅವ್ರು ಕೆಲಸ ಮಾಡೋಕೆ ಇವತ್ತು ರೆಡಿದ್ವಿ ಮುನ್ನೆ ರೆಡಿಗ ಎಸ್ ಎಸ್ ಟಿ ಅನುದಾನದಲ್ಲಿ ತುಂಬ ಅನುದಾನ ಬರ್ತಾ ಇದೆ ಮುಂದಿನ ದಿನಗಳಲ್ಲಿ ಸಿರಾ ತಾಲೂಕು ಇರ್ತಕ್ಕಂಥ ಅಥವಾ ನಗರದಲ್ಲಿರ್ತಕ್ಕಂಥ ಎಸ್ ಎಸ್ ಟಿ ಏನಾದರೂ ಸರ್ಕಾರ ವ್ಯವಸ್ಥೆ ಮಾಡ್ತೀರಾ ಇಲ್ಲ ಅದ್ರ ಏನಾಗಿತ್ತು ಅಂದರೆ ಎಸ್ ಎಸ್ ಸಿ ಟಿ ಎಸ್ ಸಿ ಅನುದಾನದಲ್ಲಿ ಸಾಕಷ್ಟು ಹಣ ಬರುತ್ತೆ ನಿಜ ಅದೇ ಏನಾಗುತ್ತೆ ಅಂತಂದರೆ ನಮ್ಮ ಏನು ಪೌರ ಇದ್ದಾರೋ ಅವ್ರಿಗೆಲ್ಲ ಹಣನೂ ಅಲ್ಲಿಗೂ ಹೋಗ್ತಾರೆ ತಿಂಡಿ ಊಟಕ್ಕೆ ಅಂತ ನಾನು ನಾನು ಗಲಾಟೆ ಮಾಡಿದ್ದೀನಿ ಕಾರ್ಮಿಕರು ಓನ್ಲಿ ದಲಿತ ಕಾಲೋನಿ ಮಾತ್ರ ಕೆಲಸ ಮಾಡಲ್ಲಪ್ಪ ಮೂವತ್ತೊಂದು ಹಾಡಲ್ಲೂ ಕೆಲಸ ಮಾಡ್ತಾಯಿದ್ರೆ ಇದು ಮೀಸಲು ಹಣನ ನೀವು ಅವ್ರಿಗೆ ಮಾತ್ರ ಊಟಕ್ಕೆ ಕೊಡ್ತೀರಾ ಜನರಲ್ ಹಣನೂ ಬಳಸಿರಿ ಊಟಕ್ಕೆ ಈ ಮೀಸಲು ಹಣನ ಕಾಲೋನಿ ಮಾತ್ರ ಸೀಮಿತ ನಾನು ಗಲಾಟೆ ಮಾಡಿದ್ದೀನಿ ಇದು ಡಿ ಸಿ ಅವರ ಆದೇಶ ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ನಾನು ಮೀಟಿಂಗಲ್ಲಿ ತಂದು ಚರ್ಚೆ ಮಾಡಿ ಏನು ಎಸ್ ಎಫ್ ಸಿ ಟಿ ಎಫ್ ಸಿ ಅನ್ನೋದನ್ನ ಏನಾಯಿತು ಪರಿಷ್ಠ ಜಾತಿ ಮತ್ತು ವರ್ಗದವರೇ ಅದು ಬಳಕೆ ಆಗಬೇಕು ಆ ನಿಟ್ಟಿನಲ್ಲಿ ನಾನು ಮುಂದಿನ ದಿನ ಹೋರಾಟ ಮತ್ತೆ ಏನು ಬೇಕೋ ನಾನು ಕೆಲಸ ಮಾಡ್ತೀನಿ ಅಂತಾನೆ ಖಂಡಿತ ಖಂಡಿತ ನಮ್ಮ ಆಸೆ ಏನಂದ್ರೆ ಏನು ಪರಿಷ್ಠ ಜಾತಿ ಮತ್ತು ವರ್ಗದವ್ರ ಮಕ್ಕಳಿದ್ದಾವೋ ಅವ್ರಿಗೆ ಒಳ್ಳೆ ಕಂಪ್ಯೂಟರ್ ತರಬೇತಿ ಕೊಡಬೇಕು ಅಂತ ಇದ್ವಿ ಲ್ಯಾಪ್ಟಾಪ್ ಕೊಡ್ಬೇಕು ಅಂತ ಇದ್ವಿ ಒಳ್ಳೆ ಸ್ಕಾಲರ್ಶಿಪ್ ಕೊಡಬೇಕು ಅಂತ ಹೇಳಿ ಉನ್ನತ ವ್ಯಾಸಂಗ ಮಾಡಕ್ಕೆ ಪ್ರೋತ್ಸಾಹನ ಕೊಡಬೇಕು ಇತ್ತು ಆಮೇಲೆ ಪರಿಷ್ಠ ಜಾತಿಯಲ್ಲಿ ಎಷ್ಟೋ ಜನಕ್ಕೆ ಇವತ್ತೂ ಅನೇಕ ಕಾಲೋನಿ ಶಿರಾನಗರದಲ್ಲಿ ಶೌಚಾಲಯಗಳು ಇಲ್ಲ ಶೌಚಾಲಯ ಕೊಡೋಕೆ ಅನ್ನೋದು ಚರಂಡಿ ಇಲ್ಲ ರಸ್ತೆ ಇಲ್ಲ ಅನೇಕ ಮೂಲಭೂತ ಸಮಸ್ಯೆ ಇದೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟರು ಅದನ್ನು ಸರಿಯಾಗಿ ಬಳಸ್ ಬಳಕೆ ಆಗ್ತಾ ಇಲ್ಲ ಆ ಕಾರಣಕ್ಕೆ ಮುಂದಿನ ದಿನದಲ್ಲಿ ಆ ಥರ ಆಗಬಾರ್ದು ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಮುಂದಕ್ಕೆ ಅದನ್ನ ಒಂದು ರೂಪರೇಷೆ ಮಾಡಿಕೊಂಡು ಎಸ್ ಸಿ ಎಸ್ ಟಿ ಅಮೌಂಟ ಅವ್ರಿಗೆ ವಿನಿಯೋಗ ಆಗ್ಬೇಕನ್ನೋ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ ಪೌರ ಕಾರ್ಮಿಕರ ಬಗ್ಗೆ ಹೇಳಿದ್ರೀಗ ಪೌರ ಕಾರ್ಮಿಕರಿಗೆ ನಿರ್ವೇಶನ ಮೊದಲನೇ ನಾನು ಒಬ್ಬ ಆ ಸಮಾಜದಿಂದ ಬಂದಿರೋ ಮೊದಲನೇ ಆದ್ಯತೆನೇ ಪೌರ ಕಾರ್ಮಿಕ ಸೈಟ್ ಅಷ್ಟೇ ನಾನು ಮೀಟಿಂಗ್ ಅಲ್ಲಿ ಹೇಳಿದೀನಿ ನೀವು ಯಾರಿಗೆ ಕೊಡ್ತೀರೋ ಗೊತ್ತಿಲ್ಲ ಪೌರ ಕಾರ್ಮಿಕರಿಗೆ ಮೊದಲು ಸೈಟ್ ಕೊಟ್ಟು ಆಮೇಲೆ ನೀವು ಕೊಡಬೇಕಂತ ರೆಜುಲೇಷನ್ ಆಗಿದೆ ಬೇರೆ ಪಟ್ಟಿ ಮಾಡಂಗಿಲ್ಲ ಫಸ್ಟ್ ಪೌರ ಕಾರ್ಮಿಕರು ಕೊಟ್ಟು ಉಳಿಕೆ ಸೈಟ್ ಬೇರೆ ಕೊಡಿ ಅಂತಲೇ ತೀರ್ಮಾನ ಆಗೈತೆ ಮೊದಲನೇ ಆದ್ಯತೆ ನಮ್ಮ ಪೌರ ಕಾರ್ಮಿಕೆ ಅದಾಗ ಎರಡು ಮಾತಿಲ್ಲ ಏನು ಕರ್ನಾಟಕದ ಸಕರ ಸಮಿತಿಯಿಂದ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದು ನಗರಸಭೆ ಚುಕ್ಕಾಣಿ ಹಿಡಿದು ನಗರಸಭಾ ಸದಸ್ಯರಾಗಿ ಇವತ್ತು ನಗರಸಭೆಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಬಿ ಎಸ್ ಎಸ್ ಲಕ್ಷ್ಮೀಕಾಂತ್ ಅವರು ತುಂಬ ಹೋರಾಟದ ಹಿನ್ನೆಲೆಯಲ್ಲಿ ಗೆದ್ಕೊಂಡು ಕೆಲಸ ಮಾಡ್ಕೊಂಬಂದು ಇವತ್ತು ಈ ಮಟ್ಟಕ್ಕೆ ಬಂದವರು ಅಂದರೆ ಇದು ಸಂಘಟನೆ ಶಕ್ತಿ ಅಂಬೇಡ್ಕರ್ ಶಕ್ತಿ ಎಲ್ಲನೂ ಐತೆ ಅಂತ ನಮ್ಮ ಭಾವಿಸ್ತಾ ಇವತ್ತು ಅವ್ರೇನು ಇವತ್ತು ಅಧಿಕಾರ ಚುಕಾಣಿ ಹಿಡಿದಿದ್ದಾರೆ ಅದು ನಮ್ಮೆಲ್ಲರಿಗೂ ನಮ್ಮ ಕರ್ನಾಟಕದ ಸಂಘರ್ಷ ಸಮಿತಿ ಪರವಾಗಿ ಎಲ್ಲರಿಗೂ ಎಲ್ಲರೂ ಭಾಳ ಖುಷಿ ಪಡುವಂಥ ವಿಚಾರವಾಗಿದೆ ಹಾಗಾಗಿ ಇನ್ನೂ ಅವರು ಇನ್ನೂ ಹೆಚ್ಚಿನದಾಗಿ ರಾಜಕೀಯ ಚುಕಾಣಿ ಹಿಡಿದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಬರೀ ನಾವು ಹೋರಾಟವೇ ಅಲ್ಲ ಶಿಕ್ಷಣ ಸಂಘಟನೆ ಹೋರಾಟ ಅವ್ರ ರಾಜಕೀಯ ಚುಕಾಣಿ ಹಿಡಿಬೇಕು ಅಂತ ಹೇಳಿದ್ರು ಅದನ್ನು ಇವ್ರ ಮುಖಾಂತರ ನಾವು ನೋಡ್ತಾ ಇದ್ದೀವಿ ಇದೇ ಥರ ಅವ್ರು ಇನ್ನೂ ಮುಂದೆ ಇನ್ನೂ ಒಳ್ಳೊಳ್ಳೆ ರಾಜಕೀಯವಾಗಿ ಬೆಳೀಲಿ ಅಂತ ಹೇಳ್ತಾ ನಾನು ಕರ್ನಾಟಕದ ಸಂಘರ್ಷ ಸಮಿತಿ ಶಿರ ತಾಲೂಕ್ ಸಂಘಟನದ ತಾಲೂಕ್ ಸಂಚಾಲಕನಾಗಿ ಅವ್ರಿಗೆ ಶುಭ ಹಾರೈಸ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಂವಿಧಾನ ಶಿಲ್ಪಿಗೆ ಸಂವಿಧಾನ ಶಿಲ್ಪಿಗೆ ಎಷ್ಟೇ ದುಡ್ಡಿದ್ರೂ ಆಯಶ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ